ಕಾರವಾರದ ಪೊಲೀಸ್ ಪರೇಡ್ ಮೈದಾನದಲ್ಲಿ ಗುರುವಾರ ಸಚಿವ ಮಂಕಾಳ ವೈದ್ಯ ಅವರು ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ದಿನದ ಅಂಗವಾಗಿ ಧ್ವಜಾರೋಹಣ ನೆರವೇರಿಸಿ ಸ್ವಾತಂತ್ರ್ಯೋತ್ಸವದ ಸಂದೇಶ ನೀಡಿದರು.
ಸ್ವಾತಂತ್ರ್ಯೋತ್ಸವದ ನಿಮಿತ್ತ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿ ಗೌರವ ವಂದನೆ ಸ್ವೀಕರಿಸಿದ ಅವರು ಕವಾಯತು ತಂಡಗಳ ಕವಾಯತು ಪರಿಶೀಲಿಸಿದರು. ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ, ನಾಗರಿಕ ಪೊಲೀಸ್ ತುಕಡಿ, ಮಹಿಳಾ ಪೊಲೀಸ್ ಪಡೆ, ಅರಣ್ಯ ಇಲಾಖೆ, ಗೃಹ ರಕ್ಷಕ ದಳ, ಸೆಂಟ್ ಮೈಕಲ್, ಸೆಂಟ್ ಜೋಸೆಫ್ ಸರ್ಕಾರಿ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯ, ಬಾಪೂಜಿ ಕಾಲೇಜು, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಎನ್ಸಿಸಿ ಬೆಟಾಲಿಯನ್ಗಳು, ಸೇವಾದಳ, ಸ್ಕೌಟ್ ಮತ್ತು ಗೈಡ್ಸ್ ವಿಭಾಗದ ತಂಡಗಳಿಂದ ನಡೆದ ಆಕರ್ಷಕ ಪಥಸಂಚಲನ ಎಲ್ಲರ ಗಮನ ಸೆಳೆಯಿತು.
ನಾಗರಿಕ ಪೊಲೀಸ್ ತುಕಡಿ ಕಾರವಾರ ಉಪವಿಭಾಗ. ಈ ತಂಡದ ಸದಸ್ಯರು ಶ್ರೀ ಯೂನಸ್ ಖಾನ್ ಪಿಎಸ್ಐ, ಕಾರವಾರ ಗ್ರಾಮೀಣ ಪೊಲೀಸ್ ಠಾಣೆ ಇವರ ನಾಯಕತ್ವದಲ್ಲಿ ವಂದನೆಗಳನ್ನು ಸಲ್ಲಿಸುತ್ತಲಿದ್ದಾರೆ. ಇದೀಗ ಆಗಮಿಸಿರುವಂತಹ ತಂಡ ಮಹಿಳಾ ಪೊಲೀಸ್ ಪಡೆ ಕಾರವಾರ. ಶ್ರೀಮತಿ ರತ್ನಾಕುರಿ, ಮಹಿಳಾ ಪಿಎಸ್ಐ, ಕುರ್ಸಿ ಎನ್ಎಂ ಪೊಲೀಸ್ ಠಾಣೆ ಇವರ ನೇತೃತ್ವದಲ್ಲಿ ಗೌರವ ವಂದನೆಗಳನ್ನು ಸಲ್ಲಿಸುತ್ತಲಿದ್ದಾರೆ. ಈ ತಂಡದ ಮುಂದುವರಿಯುವಿಕೆಯೊಂದಿಗೆ ಆಗಮಿಸುತ್ತಿರುವಂತಹ ತಂಡ ಅರಣ್ಯ ಇಲಾಖೆಯ ತಂಡ. ಶ್ರೀ ಬಸವರಾಜ್ ಬಂದ್ರಿ, ಡೆಪ್ಯೂಟಿ ಆರ್ಎಫ್ಒ, ರಾಮನಗುಳಿ, ಕಾರವಾರ ಇವರ ನಾಯಕತ್ವದಲ್ಲಿ ವಂದನೆಗಳನ್ನು ಸಲ್ಲಿಸುತ್ತಲಿದ್ದಾರೆ. ಇದೀಗ ಶ್ರೀ ರಾಘವೇಂದ್ರ ಮಾಸ್ಟರ್, ಯೂನಿಟ್ ಆಫೀಸರ್, ಸೇಂದಿಯಾ ಘಟಕ ಇವರ ನೇತೃತ್ವದಲ್ಲಿ ಗೃಹರಕ್ಷಕ ದಳ ಸೇಂದಿಯಾ ಘಟಕದ ಸದಸ್ಯರು ವೇದಿಕೆಯ ಎದುರಿಗೆ ಬಂದಿದ್ದು ಗೌರವ ವಂದನೆಗಳನ್ನು ಸಲ್ಲಿಸುತ್ತಲಿದ್ದಾರೆ. ಇದೀಗ ವಿದ್ಯಾರ್ಥಿಗಳ ತಂಡಗಳ ಆಗಮನವಾಗಿದೆ. ಕುಮಾರಿ ಸಾನ್ವಿ ಶೆಟ್ಟಿ ಇವರ ಮುಂದಾಳತ್ವದ ಸೆಂಟ್ ಮೈಕಲ್ ಹೈಸ್ಕೂಲ್ ಗೈಡ್ಸ್ ತಂಡದ ಸದಸ್ಯರು ಇದೀಗ ಗೌರವ ವಂದನೆಗಳನ್ನು ಸಲ್ಲಿಸಿ ಮುಂದೆ ಸಾಗಿದ್ದಾರೆ. ಎಂಟನೇ ಕರ್ನಾಟಕ ನೇವಲ್ ಇನ್ಫೆಂಟ್ರಿ ಬಟಾಲಿಯನ್ ಸರ್ಕಾರಿ ಕಲಾ ಮತ್ತು.
ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕುಮಾರ್ ಖಾಂಡು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಾರಾಯಣ್ ಉಪಸ್ಥಿತರಿದ್ದರು. Canara plus news, Karwar.